ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ನಮ್ಮ ಕ್ಲಾಸಲ್ಲಿ ಇವಾಗ ಸ್ಯಾರಿ ಡ್ರಾಪಿಂಗ್ ಕ್ಲಾಸಸ್ಸು, ಹೇರ್ ಸ್ಟೈಲು ಮತ್ತು ಸ್ಯಾರಿ ಬಾಕ್ಸ್ ಫೋಲ್ಡಿಂಗು, ಮೇಕಪ್ಪು ಎಲ್ಲ ಕ್ಲಾಸಸ್ಸು ಶುರುವಾಗಿದೆ. ಕ್ಲಾಸಸ್ ನಡೀತಾ ಇದೆ ಕೂಡ. ಇವತ್ತು ಡೆಮೋ ಇತ್ತು ನೋಡಿ, ಏನು ಸಖತ್ತಾಗಿ ಕಾಣ್ತಾ ಇದ್ದಾರೆ ನಮ್ಮ ಹುಡುಗಿ. ಸೂಪರಾ? ಸೂಪರ್ ಅಂತ ಕಮೆಂಟ್ ಮಾಡಬೇಕು. ಓಕೆ, ಕ್ಲಾಸಸ್ ಚೆನ್ನಾಗಿ ನಡೀತಾ ಇದೆ. ಅದರಲ್ಲಿ ಆಫ್ಲೈನು ಇದೆ ಮತ್ತು ಆನ್ಲೈನ್ ಕ್ಲಾಸು ನಡೀತಾ ಇದೆ. ಆದರೆ ಇವತ್ತಿನ ಕ್ಲಾಸ್, ಇವತ್ತಿನ ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ, ಇದ್ರ ಬಗ್ಗೆ ಹೇಳಿದ್ದೀನಿ. ತುಂಬ ಜನ ಸೇರ್ಕೊಂಡಿದ್ದಾರೆ. ಇನ್ನು ಕೆಲವರು ಮ್ಯಾಮ್ ಒಂದನೇ ತಾರೀಕಿಂದ ಬರ್ತೀನಿ ಅಂತ ಹೇಳಿದ್ದಾರೆ. ಅವರು ಕೂಡ ಕ್ಲಾಸಿಗೆ ಸೇರಿಸ್ಕೊಂಡು ಕಂಟಿನ್ಯೂ ಮಾಡ್ತೀನಿ. ಆದರೆ ಇವತ್ತಿನ ಕ್ಲಾಸ್ ಏನಪ್ಪಾ ಅಂತ, ಇವತ್ತು ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದರೆ ಸೆಲ್ಫ್ ಮೇಕಪ್ ಬಗ್ಗೆನ ಕ್ಲಾಸಸ್ ತೊಗೊತಾ ಇದ್ದೀವಿ ನೆಕ್ಸ್ಟಿಂದ. ಯಾವ ಥರಪ್ಪ, ಯಾವ ಥರ ಮ್ಯಾಮ್ ಸೆಲ್ಫ್ ಮೇಕಪ್ ಅಂತಂದರೆ, ನಮಗೆ ನಾವು ಹೇಗೆ ರೆಡಿ ಆಗಬೇಕು, ಒಂದು ಫಂಕ್ಷನ್ಗೆ ಹೋಗಬೇಕು ಅಂತಂದರೆ ಒಂದು ಸ್ಯಾರಿ ಹೇಗಪ್ಪ ಒಂದು ಉಟ್ಕೊಳ್ಳೋಕೆ, ಒಂದು ನಾವು ರೆಡಿ ಆಗೋಕ್ಕೆ ಕಮ್ಮಿ ಅಂದ್ರೂ ಅರ್ಧ ಗಂಟೆ ಒಂದು ಗಂಟೆ ಅಂತೂ ಟೈಮ್ ತೊಗೊಂಡೇ ತಗೊಳುತ್ತೆ. ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಪಟ್ಟಂತ ಎಲ್ಲ ಥರದ್ದು ರೆಡಿ ಆಗಿಬಿಟ್ಟು ನಾವು ಹೋಗೋದು ಹೇಗೆ ಅನ್ನೋದು ಕೂಡ ಹೇಳ್ಕೊಡ್ತೀವಿ. ಸ್ಯಾರಿ ಡ್ರಾಪಿಂಗ್ ಇರುತ್ತೆ, ಮೆಹಂದಿ ಹಚ್ಚೋದ್ರಿಂದ ಹಿಡಿದು ಮೆಹಂದಿ ಹಚ್ಚೋದು, ಸ್ಯಾರಿ ಡ್ರಾಪಿಂಗು, ಅದ್ರ ಜೊತೆಗೆ ಸೆಲ್ಫ್ ಮೇಕಪ್ಪು ಇರುತ್ತೆ, ಹೇರ್ ಸ್ಟೈಲ್ ಕೂಡ ಇರುತ್ತೆ, ಎರಡು ಥರ ಹೇರ್ ಸ್ಟೈಲ್ ಇರುತ್ತೆ. ಇದನ್ನ ಕೂಡ ಇವಾಗ ಶುರು ಮಾಡ್ತಾ ಇದ್ದೀವಿ. ಯಾರಾದರೂ ನಿಮಗೆ ನೀವು ಉಡ್ಕೋಬೇಕು, ನಾವು ನಾವು ಚೆನ್ನಾಗಿ ಕಾಣಬೇಕಪ್ಪ ಅನ್ನೋದಂತ ಅನ್ಸಿದ್ರೆ ನೀವು ಕ್ಲಾಸಿಗೆ ಸೇರ್ಕೋಬೋದು. ಬರೀ ಆಫ್ಲೈನ್ ಕ್ಲಾಸ್ ಅಷ್ಟೇ ಅಲ್ಲ, ಆನ್ಲೈನ್ ಕ್ಲಾಸ್ ಕೂಡ ಉಂಟು. ಆನ್ಲೈನಲ್ಲಿ ಕೂಡ ನಾವು ಹೇಳ್ಕೊಡ್ತಾ ಇದ್ದೀವಿ. ಕಲ್ ಸೇರಿಕೊಂಡು ನೀವು ಕೂಡ ಕಲ್ತ್ಕೋಬೋದು. ಕಲ್ತ್ಕೊಳ್ಳೋದು ಅಷ್ಟೇ ಅಲ್ಲ, ನೀವು ಸೆಲ್ಫ್ ನಿಮಗೆ ನೀವು ಕಲ್ತ್ಕೊಂಡಿತ್ತು ಅಂದರೆ ಬೇರೆಯವ್ರಿಗೆ ಮಾಡ್ತು ಅಂದರೆ ಅದರಲ್ಲಿ ದುಡ್ಡು ಕೂಡ ಸಂಪಾದನೆ ಮಾಡ್ಕೋಬೋದು. ಇವಾಗ ಎಲ್ಲರ ಇಂಟೆನ್ಷನ್ನು ಒಂದೇನೆ, ನಾವೇನಾದರೂ ಒಂದು ದುಡಿತಾ ಇದ್ವಿ, ಒಂಚೂರು ಜಾಸ್ತಿ ಮಾಡ್ಕೋಬೇಕು, ಖರ್ಚು ಜಾಸ್ತಿ ಇದೆ ಅಂತ ಅನ್ಕೊತಾ ಇದೀವಿ ಅಲ್ವಾ. ಸ್ವಲ್ಪ ಇದನ್ನೆಲ್ಲ ಕಲ್ತ್ಕೊತಾ ಇದ್ದಾಗ ನಮ್ಮ ದುಡಿಮೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇದ್ರ ಜೊತೆಗೆ ಸ್ಯಾರಿ ಬಾಕ್ಸ್ ಫೋಲ್ಡಿಂಗು ಅದಂತೂ ತುಂಬ ಚೆನ್ನಾಗಿ ಓಡ್ತಾ ಇದೆ. ಸ್ಯಾರಿ ಬಾಕ್ಸ್ ಫೋಲ್ಡಿಂಗು ಏನಕ್ಕೆ ಅದು ಕೂಡ ಆನ್ಲೈನು ಆಫ್ಲೈನು ಎರಡೂ ನಡೀತಾ ಇದೆ. ಅದಕ್ಕೆ ತುಂಬ ಜನ ಸೇರ್ಕೊಂಡಿದ್ದಾರೆ. ಕಾರಣ ಅದು ಒಂದು ಬಾಕ್ಸ್ ಫೋಲ್ಡಿಂಗ್ ಮಾಡಿಕೊಟ್ರೆ ನೀವು ಮದುವೆ ಸೀಸನ್ ಶುರುವಾಗಿದೆ ಕಂಡ್ರು, ಫಸ್ಟ್ ಸಲ ಎಷ್ಟೋ ಸಲ ವಿಡಿಯೋ ಮಾಡಿದ್ದೀನಿ ಸೇರ್ಕೊಂಡು ಕಲ್ತ್ಕೊಳ್ಳಿ ಅಂತ. ತುಂಬ ಜನ ಸೇರ್ಕೊಂಡಿಲ್ಲ, ನನ್ನ ಆನ್ಲೈನ್ ಸ್ಟೂಡೆಂಟೇ ತುಂಬ ಜನ ಇದ್ದಾರೆ, ತುಂಬ ಜನ ಇದ್ದಾರೆ. ನೀವುಗಳು ಕೂಡ ಸೇರ್ಕೊಂಡು ಕಲ್ತ್ಕೊಳ್ಳಿ. ಆನ್ಲೈನು ಆಫ್ಲೈನು ಎರಡು ಕೂಡ ಹೇಳ್ಕೊಡ್ತಾ ಇದ್ದೀವಿ. ಮದುವೆ ಸೀಸನ್ನು ಇವಾಗ ನೀವು ಕಲ್ತ್ಕೊಂಡು ಬೇರೆಯವ್ರಿಗೆ ಮಾಡಿಕೊಡ್ತು ಅಂದರೆ ಕಮ್ಮಿ ಅಂದ್ರೂ ಮುನ್ನೂರು ಐನೂರು ರೂಪಾಯಿ ಅಂತೂ ಇಸ್ಕೋಬೋದು. ಬರೀ ಒಂದು ಐರನ್ ಬಾಕ್ಸ್ ನರಿಗೆ ಮಾಡ್ಕೊಡೋದು ಅರ್ಧ ಗಂಟೆ ಕೆಲಸದಲ್ಲಿ ನೀವು ಐನೂರು ರೂಪಾಯಿನ ಆರಾಮಾಗಿ ದುಡ್ಡನ್ನ ಸಂಪಾದನೆ ಮಾಡ್ಕೋಬೋದು. ಓಕೆನಾ? ನಿಮ್ಗೆ ಬೇರೆಯವ್ರಿಗಿಂತ ನಮ್ಮ ಸಂಸ್ಥೆಯಲ್ಲಿ ಚೇತನ ಸ್ವಉದ್ಯೋಗ ಸಂಸ್ಥೆಯಲ್ಲಿ ಕಡಿಮೆ ಬೆಲೆಯಲ್ಲಿ ಮಾಡ್ತಾ ಇದ್ದೀವಿ.
ನಾವು
ಅಂದರೆ ಮೇಡಮ್ ಡಿಸ್ಕೋ ಅದ್ರ ಕಡಿಮೆ ಬೆಲೆಯಲ್ಲಿ ಮಾಡ್ತಾ ಇದ್ದೀರಾ, ಏನು ಕಮ್ಮಿ ಕಮ್ಮಿ ಕ್ವಾಲಿಟಿ, ಯಾವುದೇ ಕಾರಣಕ್ಕೂ ಕ್ವಾಲಿಟಿ ವೈಸು ಕಾಂಪ್ರಮೈಸ್ ಆಗಲ್ಲ, ನಾನೇ ಆಗಲ್ಲ. ಫಸ್ಟ್ ಆಫ್ ಆಲ್ ಎಲ್ಲ ಕ್ವಾಲಿಟಿನೂ ಇರುತ್ತೆ. ನಮ್ಮ ಉದ್ದೇಶ ಏನಂತಂದರೆ ಬಡವರು ಕಲೀಲಿ. ಯಾಕಂದರೆ ಮೇಕಪ್ ಕ್ಲಾಸ್ ಅಂತಂದರೆ ಎಲ್ಲ ದುಡ್ಡಿರೋರೇ ಕಲಿಬೇಕು. ಅದೆಲ್ಲ ಇರೋ ಬಂದು ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ, ನಲ್ವತ್ತೈವತ್ತು, ಒಂದು ಲಕ್ಷದವರೆಗೂ ಇರುತ್ತೆ. ಅದೆಲ್ಲ ಬಡವ್ರು ಹೆಂಗೆ ಕಲಿಯೋಕ್ಕಾಗತ್ತೆ ಅಲ್ವಾ? ಅದಕ್ಕೋಸ್ಕರನೇ ಅವರು ಕಲೀಲಿ ಅನ್ನೋ ಉದ್ದೇಶದಿಂದ ನಾವು ಕಡಿಮೆ ಬೆಲೆಯಲ್ಲಿ ಮಾಡ್ತಾ ಬರೀ ಮೇಕಪ್ ಫುಲ್ ಎಲ್ಲ ಹೇಳ್ಕೊಡ್ತಾ ಇದೀವಿ. ಬರೀ ಹತ್ತು ಸಾವಿರದಲ್ಲಿ ಹೇಳ್ಕೊಡ್ತಾ ಇದೀವಿ. ನಾನು ರೇಟ್ ಇಲ್ಲೇ ಅನೌನ್ಸೇ ಮಾಡ್ತೀನಿ, ಅದರಲ್ಲಿ ಏನು ಪರ್ಸ್ನಲಿ ಫೋನ್ ಮಾಡಿ ಅಂತ ಹೇಳ್ತಾ ಇಲ್ಲ. ಕಾರಣ ಇಷ್ಟು, ಈ ಪ್ರೈಸಲ್ಲಿ ಯಾರೂ ಮಾಡ್ತಾ ಇಲ್ಲ. ನಾವು ಮಾಡ್ತಿರೋ ಉದ್ದೇಶ ಬಡವರು ಕೂಡ ಕಲ್ತ್ಕೊಂಡು ಅವ್ರ ಜಾಬ್ ಅವ್ರ ಕೈ ಮೇಲೆ ಕಾಲ ಮೇಲೆ ನಿಂತ್ಕೊಳ್ಳಿ ಅನ್ನೋ ಉದ್ದೇಶದಿಂದ ನಾವು ಈ ಕ್ಲಾಸ್ನ ಶುರು ಮಾಡಿರೋದು. ಅದಲ್ಲದೆ ಸ್ಯಾರಿ ಡ್ರಾಪಿಂಗು ಮತ್ತು ಬಾಕ್ಸ್ ಫೋಲ್ಡಿಂಗ್ ಅದು ಸಪ್ರೇಟ್ ಕೂಡ ತೊಗೊಂಡು ನೀವು ನಮ್ಗೆ ಅದೆಲ್ಲ ನಮ್ಮ ಮೇಕಪ್ ಇಷ್ಟ ಇಲ್ಲ ಅನ್ನೋರು ಬಾಕ್ಸ್ ಫೋಲ್ಡಿಂಗ್ ಖಂಡಿತ ನೀವು ತೊಗೊಳ್ಳೇಬೇಕು. ಎಲ್ಲ ನನ್ನ ಸ್ಟೂಡೆಂಟ್ಸ್ ನೋಡ್ತಾ ಇರೋರು box folding, sari box folding compulsory ಸೇರಿಕೊಂಡು ಕಲ್ತ್ಕೊಳ್ಳಿ. ಅದು ಇದು ಸ್ಟಿಚಿಂಗ್ ಜೊತೆಗೆ ಅದೊಂದು ನೀವು ಕಲ್ತ್ಕೊಂಡ್ರೆ ಸಾಕು, ಡಬಲ್ ದುಡ್ಡು. ಯಾಕಂದರೆ ನಿಮ್ಗೆ ಮದುವೆ ಆರ್ಡ್ರ್ ಬಂದೇ ಬಂದಿರುತ್ತೆ, ಬ್ಲೌಸು ಶರ್ಟ್ ಡ್ರೆಸ್ ಎಲ್ಲ ಹೊಲಿಲಿಕ್ಕೆ. ಈಗ ಇವರೇ ತಗೋ ಎಂಗೇಜ್ಮೆಂಟ್ ಸೆಟ್ ಆಗಿರುತ್ತಪ್ಪ, ಬ್ಲೌಸ್ ಹೊಲಿಯಕ್ಕೆ ಕೊಟ್ಟಿರ್ತಾರೆ, ಬ್ಲೌಸ್ ನಾವೇ ಹೊಲಿತೀವಿ, ಕುಚ್ಚು ನಾವೇ ಹಾಕ್ತೀವಿ, ಸ್ಯಾರಿನೂ ಫಾಲ್ಸ್ ಎಲ್ಲ ಹಾಕಿರ್ತೀವಿ. ಆದರೆ ನಮಗೆ ಬಾಕ್ಸ್ ಫೋಲ್ಡಿಂಗ್ ಬರಲಿಲ್ಲ ಅಂದರೆ ಬೇರೆಯವ್ರಿಗೆ ತೊಗೊಂಡೋಗಿ ಕೊಡ್ತಾರಾ? ಐನೂರು ರೂಪಾಯಿ ಲಾಸ್ ಆಯಿತಾ? ನಾವೇ ಎಲ್ಲ ಮಾಡ್ಕೊಂಡ್ರೆ ಅಮೌಂಟು ಜಾಸ್ತಿ ಆಗುತ್ತೆ. ಕಸ್ಟಮರ್ ಅವ್ರ ಹತ್ರ ಹೋದರೆ ಎಲ್ಲ ಮಾಡ್ಕೊಡ್ತಾರಪ್ಪ ಅಂತ ಉದ್ದೇಶದಿಂದ ಬಂದು ಸೇರ್ಕೊ ಸೇರ್ಕೊತಾರೆ. ಅದರಿಂದ ನಾನು ಒತ್ತಿ ಒತ್ತಿ ಹೇಳ್ತಿರೋದು, ಆಫ್ಲೈನು ಇರುತ್ತೆ, ಆನ್ಲೈನ್ ಇರುತ್ತೆ. ಪ್ರತಿಯೊಬ್ಬರು ನನ್ನ ಸ್ಟೂಡೆಂಟ್ಸ್ ಕೂಡ ಅಷ್ಟೇ ಅಲ್ಲ, ಬೇರೆಯವರು ಕೂಡ ಸೇರಿಕೊಂಡು ಇದನ್ನು ಕಂಪಲ್ಸರಿ ನೀವು ಕಲ್ತ್ಕೊಳ್ಳೇಬೇಕು. ಟೈಲರ್ ಆಗಿರೋರು, ನಾನು ಈ ಶಾಪ್ ಇದು ನಾನು Bhuvan Tailoring Class ನೋಡ್ತಾರೋ ಆಲ್ಮೋಸ್ಟ್ ಎಲ್ಲ ಟೈಲರೇ ಆಗಿರ್ತೀರಾ, ಕಂಪಲ್ಸರಿ ನೀವು ಕಲೀಲೇಬೇಕು, ಓಕೆನಾ? ಇದ್ರ ಜೊತೆಗೆ ಸ್ಯಾರಿದು ಸ್ಯಾರಿ ಸೆಲ್ಫ್ ಮೇಕಪ್ ಇರುತ್ತೆ, ಅದನ್ನು ಕೂಡ ನೀವು ಕಲ್ತ್ಕೊಂಡು ನಿಮಗೆ ನೀವು ಮೇಕಪ್ ಮಾಡ್ಕೋಬೋದು, ಮಕ್ಳಿಗೆ ಕೂಡ ಮೇಕಪ್ ಮಾಡಿ ಕಳಿಸ್ಬೋದು ಸ್ಕೂಲ್ಗಳಿಗೆ, ಫಂಕ್ಷನ್ಗಳಿಗೆ. ಇಷ್ಟು ಕಲ್ತ್ಕೊಂಡ್ರೆ ಸಾಕು. ಸ್ಯಾ ಇದರಲ್ಲಿ ಮಾ ಸ್ಕೂಲ್ಗಳಲ್ಲಿ ಫಂಕ್ಷನ್ಗಳು ಮಾಡಿದಾಗ ನೀವು ಹೋಗಿ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡ್ರೆ, ಸರ್ ನಮ್ಗೆ ಮಾಡೋಕ್ಕೆ ಬರುತ್ತೆ, ಮಾಡಿ ಮಾಡ್ತೀವಿ ಅಂತಂದರೆ ಖಂಡಿತ ಒಪ್ಕೊತಾರೆ. ಅಲ್ಲೂ ಕೂಡ ನಿಮ್ಗೆ ಅಮೌಂಟು ಸಿಗುತ್ತೆ. ನೀವು ಸ್ವಲ್ಪ ಮನಸ್ಸು ಮಾಡಿ ಓಡಾಡ್ಕೊಂಡು ಕಲಿಬೇಕಷ್ಟೇ. ಇಲ್ಲಿ ನಮ್ಗೆ ಕೂತ್ಕೊಂಡ್ಬಿಟ್ಟು ನಮ್ಗೆ ದುಡಿಮೆನೇ ಇಲ್ಲ ಅಂತಂದರೆ ಏನೂ ಇರಲ್ಲ. ಈಗ ನಮ್ದೊಂದು ಚಿಕ್ಕ ಶಾಪಲ್ಲಿ ಬರೀ ಟೈಲರ್ಗೆ ಅಷ್ಟೇ ಸೀಮಿತವಾಗಿದೆ. ಈಗ ಒಂದೊಂದಾಗಿ ಒಂದೊಂದಾಗಿ ಮಾಡ್ತಕ್ಕ ನಮ್ಮ ದುಡಿಮೆನೂ ಜಾಸ್ತಿ ಆಯಿತು, ಹತ್ತಾರು ಜನ ಕೆಲಸನೂ ಕೊಡ್ತಾ ಇದ್ದೀನಿ ಅಲ್ವಾ? ನೀವು ಯಾಕೆ ಆಗ್ಬಾರ್ದು? ಖಂಡಿತ ಹಾಕ್ತೀರಾ, ನೀವು ಮನಸ್ಸು ಮಾಡಿ ಕಲಿಬೇಕಷ್ಟೇ, ಓಕೆನಾ? ಕಲಿತೀರಾ ಅಲ್ಲ ಎಲ್ಲ? ಖಂಡಿತ ಕಲಿತೀರಾ. ಸ್ಯಾರಿ ಡ್ರಾಪಿಂಗ್ ಕ್ಲಾಸ್ಗಂತೂ ಕಂಪಲ್ಸರಿ ಸೇರ್ಕೊಳ್ಳೇಬೇಕು. ಅದ್ರ ಜೊತೆ ಇದು ಸ್ಯಾರಿ ಬಾಕ್ಸ್ ಫೋಲ್ಡಿಂಗ್ ಅಂತೂ ಪ್ರತಿಯೊಬ್ಬರು ಸ್ಟೂಡೆಂಟ್ಸು ನೀವು ಸೇರ್ಕೊಳ್ಳೇಬೇಕು, ಕಲೀಲೇಬೇಕು, ಓಕೆನಾ? ಅದಾದಮೇಲೆ ನಮ್ಮ ಹುಡುಗಿ ಹೆಂಗೆ ಕಾಣ್ತಾ ಇದ್ದಾಳೆ, ಸೂಪರಾ ನೋಡ್ರಿ ಹೆಂಗೆ ಪೋಸು. ಅವರೇ ನಮ್ಮ ಮೇಕಪ್ ಟೀಚರ್, ಅವರೇ ಮಾಡಿರೋದು.
ಎಲ್ಲ ಲೈಕ್ ಕೊಡಿ, ಶೇರ್, ಕಮೆಂಟ್ಸ್ ಕೊಡಿ.
ಎಲ್ಲ ಲೈಕ್ ಕೊಡಿ. ಓಕೆ, ಇಷ್ಟ ಆಯ್ತಲ್ವಾ? ಸರಿ, ಎಲ್ಲ ನೀವು ಕಲ್ತ್ಕೊಳ್ಳೋಕೆ ಈ ನಂಬರ್ ಹಾಕಿರ್ತೀನಿ. ಹೊಸಬ್ರು ನೋಡ್ತಾ ಇದ್ರೆ ಖಂಡಿತ ಸೇರ್ಕೊಳ್ಳಿ. ಈ ನಂಬರ್ ಹಾಕಿರ್ತೀನಿ, ಈ ನಂಬರಿಗೆ ಕರೆ ಮಾಡಿ ಸೇರ್ಕೊಳ್ಳಿ. ಮತ್ತು ಕ ಇದು ಅಷ್ಟೇ, ಎಲ್ಲ ಕಡಿಮೆ ಬೆಲೆಯಲ್ಲೇ ಮಾಡ್ತಾ ಇರೋದು. ಹಂಗಾಗಿ ನೀವು ಆರಾಮಾಗಿ ಸೇರಿಕೊಂಡು ಕಲ್ತ್ಕೋಬೋದು. Sari box folding separate rate ಇರುತ್ತೆ ಅದು, ಹಂಗಾಗಿ ಅದನ್ನು ಅದನ್ನು ಕೂಡ ಸೇರ್ಕೋಬೋದು. ಮತ್ತು ಸೆಲ್ಫ್ ಮೇಕಪ್ದು ಕೂಡ ಅಷ್ಟೇ, ಸೆಲ್ಫ್ ಮೇಕಪ್ಪು ಆಮೇಲೆ ಹೇರ್ ಸ್ಟೈಲ್ ಇರುತ್ತೆ, ಅದರಲ್ಲೂ ನಮ್ಗೆ ನಾವು ಹೇಗೆ ಸ್ಯಾರಿ ಉಡ್ಕೋಬೇಕು, ಹೇಗೆ ರೆಡಿ ಆಗಬೇಕು ಅನ್ನೋದು ಕೂಡ ಇರುತ್ತೆ. ಅದು ಕೂಡ ಮೀಡಿಯಮ್ ರೇಟಲ್ಲೇ ಇರುತ್ತೆ, ಅದಕ್ಕೂ ಕೂಡ ನೀವು ಸೇರಿಕೊಂಡು ಕಲ್ತ್ಕೋಬೋದು. ನಮ್ಮ ಮೈನಾ ಬಂದು ಫಸ್ಟು ಸುಂದರಿ ಇದ್ಲ, ಅವಳಿಗೆ ಮೈನಾ ಅಂತ ನೀವೆಲ್ಲ ಸೇರಿ ನಾಮಕರಣ ಮಾಡಿದ್ರಿ. ಅವಳೇ ಹೊಸ ಬಟ್ಟೆ ಹಾಕೊಂಡಿದ್ದು ಹಾಕೊಂಡಿದ್ದೆ, ಮಿಂಚಿದ್ದು ಮಿಂಚಿದ್ದೆ, ಸೂಪರ್ ಆಗಿ ಮಿಂಚ್ತಾ ಇದ್ದಾಳಲ್ಲ, ಸಖತ್ತಾಗಿ ಕಾಣ್ತಾ ಇದ್ದಾಳ.
ಸೂಪರ್. ಹಾಂ, ಈಗ ಸರ್ಪ್ರೈಸ್ ಇದೆಯಲ್ಲ, ಸರ್ಪ್ರೈಸ್ ನೋಡಿ.
ಇವಾಗ ಸರ್ಪ್ರೈಸ್ ಇದೆ. ಏನ್ ಸರ್ಪ್ರೈಸ್ ಸರ್? ಚೆನ್ನಾಗಿದ್ದಾಳಲ್ಲ. ಏ ರೇ ರೇ ರೇ, ಅಷ್ಟು ಬೇಗ ಬಿಡಬಾರ್ದು. ಒಂದ್ ಸರ್ಪ್ರೈಸ್ ಇದೆ. ಏನ್ ಸರ್ಪ್ರೈಸ್ ಗೊತ್ತಾ? ನಮ್ಮ ಮೈನಾಗೆ ಒಬ್ಳನ್ನ ತಂಗಿ ತಂದಿದೀವಿ. ತಂಗಿ ಅಂತಿದ್ದೀರಾ? ಆ ತಂಗಿಗೆ ಒಂದು ಹೆಸರಿಡ್ತೀರಾ? ನಾವೊಂದು ಹೆಸರು ಹೇಳಿರ್ತೀವಿ, ಅದು ಇಷ್ಟ ಆದ್ರೆ ಓಕೆ ಅನ್ನಿ, ಇಲ್ಲ ಅಂತಂದ್ರೆ ಬೇರೆ ಹೆಸರು ಹೇಳ್ಬೇಕು, ಓಕೆನಾ? ಮೈನಾಗೆ ಅವಳ ತಂಗಿ ತೋರ್ಸಲ್ವಾ? One two three.
One two
ಎಸ್, ಹೆಂಗಿದೆ? ಸೂಪರಾ? ಸೂಪರ್ ಸೂಪರಾ? ಚೆನ್ನಾಗಿ ಕಾಣಿಸ್ತಾ ಇದಲ್ಲ? ನಾನು ಮೀನಾ ಅಂತ ಹೆಸರಿಟ್ಟಿದ್ದೀನಿ. ಅವಳು ಮೈನಾ, ಇವಳು ಮೀನಾ. ಹೆಂಗಿದ್ದಾಳೆ? ಸೂಪರಾ? ನೋಡ್ರಿ ಹೇರ್ ಸ್ಟೈಲ್ ನೋಡಿ, ಹೇರ್ ಸ್ಟೈಲ್ ನೋಡ್ತೀರಾ? ಚೂರಿಂದ ಹೋಗಂದ. ಆಯ್ ಸೂಪರ್, ಮೀನಾ ಸೂಪರ್ ಆಗಿ ಕಾಣಿಸ್ತಾ ಇದ್ದಾಳೆ. ಸೂಪರಾ? ಇವ್ರಿಗೆ ಒಳ್ಳೊಳ್ಳೆ ಹೇರ್ ಸ್ಟೈಲ್ ಮಾಡಿ ನಿಮಗೆ ತೋರ್ಸೋಣವಾ? ಅವಳಿಗೆ ಒಳ್ಳೊಳ್ಳೆ ಬಟ್ಟೆ ಹಾಕಿ ಹಾಕಿ ತೋರಿಸ್ತಾ ಇದೀವಿ. ಇವಳಿಗೆ ಜಡೆ ಹಾಕೋದು, ಹೇರ್ ಸ್ಟೈಲ್ ಮಾಡೋದು ನಿಮಗೆ ತೋರಿಸ್ತಾ ಇರೋದೆ. ಸಖತ್ತಾಗಿದ್ಯಾ? ಇಷ್ಟ ಆಯ್ತಾ? ಮುಖ ಮಾತ್ರ ಸಖತ್ತಾಗಿದೆ. ಸ್ಮೈಲಿ ಫೇಸ್. ಅವಳಿಗೆ ಮುಖ ಇರ್ಲಿಲ್ಲ, ಇವಳಿಗೆ ಮುಖ ಬಂದಿದೆ. ಸಖತ್ತಾಗಿದ್ಯಾ? ನಮ್ಮ ಮೈನದು ನಂದು ಒಂದು ಫೋಟೋ ತೆಗೀರಾ? ಮೀನಂದು ಒಂದು ಇಲ್ಲಿ ಮರೆ ಹತ್ರ ತೋರ್ಸ. ಸ್ಮೈಲ್.
ಬಾಯ್.
ಸಖತ್ತಾಗಿದ್ಯಾ ಸರ್ಪ್ರೈಸು? ಮೀನಾ ಹೆಸರು ಇಷ್ಟ ಆಗಲಿಲ್ಲ ಅಂದ್ರೆ ಬೇರೆ ಹೆಸರು ನಿಮ್ಗೆ ಬೇಕು ಅಂದ್ರೆ ಮ್ಯಾಮ್ ಈ ಹೆಸರು ಇಡಿ ಅಂತೇಳಿ ಖಂಡಿತ ಇಡೋಣ. ಇವಳಿಗೆ ಮೈನಾಗ ಒಳ್ಳೆ ಸೂಪರ್ ಹೆಸರು ಇಟ್ಟಿದ್ದೀರಾ. ಅದೇ ರೀತಿ ನಮ್ಮ ಮೀನಾ ಅಂತ ಇಟ್ಟಿದೀವಿ. ಮೈನಾ, ಮೀನಾ, ಮೇನಾ. ಹೇಗೆ ಸೂಪರ್?
ಹಾ, ಸೂಪರ್.
ಮೈನಾ, ಮೀನಾ, ಮೇನಾ, ಸೂಪರ್ ಅಲ್ವಾ? ನಮ್ಮ ಹೇರ್ ಸ್ಟೈಲ್ ನಂದು ಅವಳ್ದು ನೋಡ್ರಿ, ಇಲ್ಲೇ ಕಾಣಿಸ್ತಾ ಇದೆಲ್ಲ ನಿಮ್ಗೆ ಬ್ಯಾಕಲ್ಲಿ.
ಬ್ಲ್ಯಾಕಲ್ಲಿ.
ಹಂಗೆ ನಾವು ಸೂಪರ್. ಓಕೆ, ನಮ್ಮ ಮೈನಾ ಕೂರ್ಸಿದ್ರೆ ಹೈಟ್ ಆಗ್ಬಿಡ್ತಾಳೆ, ಆದ್ರೆ ಅದಕ್ಕೆ ಮೈನಾ ಕೂರ್ಸಿಲ್ಲ, ಪಕ್ಕದಲ್ಲಿ ಇಟ್ಕೊಂಡಿದೀವಿ ಅವಳ ತಂಗಿ ಮೀನಾ. ಹ್ಮ್ ಸರಿ ಕಣ್ರಪ್ಪ ಕಂದ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನ್ ಮಾಡ್ಬೇಕು?
ಹ್ಮ್ ಶೇರ್ ಮಾಡಬೇಕು.
ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.
ಪಟ್ ಅಂತ ಒಂದು ಲೈಕ್ ಮಾಡಿ, ಬೇರೆಯವ್ರಿಗೆಲ್ಲ ಶೇರ್ ಮಾಡಿ, ಎಲ್ಲರೂ ಕಲ್ತ್ಕೊಳ್ಳಿ. ಆಮೇಲೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಖಂಡಿತ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. Okay, bye.